ಬಂದಂತಹ ಭಕ್ತಾದಿಗಳಿಂದಲೇ ಈ ದೇವಸ್ಥಾನದಲ್ಲಿ ಪೂಜೆ ನಡೆಯುತ್ತೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಯಾವುದೇ ಮಾಡು ಕೂಡ ಇರಲ್ಲ. ಅಂತಂದ್ರೆ ಮಾಡುವಲ್ಲದ ದೇವನ ಸನ್ನಿಧಿ ಎಂದೇ ಪ್ರಸಿದ್ಧವಾಗಿರುವ ಶ್ರೀ ನಂದಿಕೇಶ್ವರ ದೇವಸ್ಥಾನ ಬಿಜೂರಿನಲ್ಲಿದ್ದೇನೆ. ಇಲ್ಲಿನ ವಿಶೇಷತೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಉಪ್ಪುಂದ ಶ್ರೀ ದುರ್ಗಾ ಪರಮೇಶ್ವರಿ ತಾಯಿಯ ಆಣತಿಯಂತೆ ಈ ದೇವಸ್ಥಾನವನ್ನ ಸ್ಥಾಪನೆ ಮಾಡಲಾಗುತ್ತೆ. ಅದರ ಪ್ರಕಾರ ಇಲ್ಲಿ ನಂದಿಕೇಶ್ವರ ಮತ್ತು ಎಲ್ಲ ಸಹಪರಿವಾರ ದೈವಗಳು ಇಡೀ ಊರನ್ನೇ ಕಾಯುವುದರ ಜೊತೆಗೆ ಅನೇಕ ಪವಾಡಗಳಿಗೆ ಸಾಕ್ಷಿಯಾಗಿದೆ. ದೈವಗಳ ಅಧಿಪತಿಯಾಗಿರುವಂತಹ ಮಾರಣಕಟ್ಟೆ ದೇವಸ್ಥಾನ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಹೌದು, ಈ ದೇವಸ್ಥಾನವನ್ನ ಎರಡನೇ ಮಾರಣಕಟ್ಟೆ ಅಂತ ಕೂಡ ಕರೀತಾರೆ. ಅದೆಷ್ಟು ಪ್ರಭಾವಶಾಲಿಯಾಗಿದೆ ಅಂತ ನೀವು ಇದರಲ್ಲೇ ತಿಳ್ಕೋಬೇಕು. ಇನ್ನು ಇಲ್ಲಿಯ ವಿಶೇಷತೆ ಏನಂತಂದ್ರೆ, ಅಷ್ಟಮಂಗಳದಲ್ಲಿ ಬಂದ ಪ್ರಕಾರ ಇಲ್ಲಿ ಬಂದಂತಹ ಭಕ್ತಾದಿಗಳಿಂದಲೇ ಮುಟ್ಟಿ ಪೂಜೆ ನಡೀತದೆ. ಇನ್ನು ಇಲ್ಲಿಯ ವಿಶೇಷತೆ ಏನಂತಂದ್ರೆ, ದನ ಕರುಗಳು ಕಳೆದು ಹೋದ್ರೆ ಅಥವಾ ಹಾಲು ಕೊಡೋದಿಲ್ಲ ಅಂತಂದ್ರೆ, ಅದಕ್ಕೆ ಏನಾದ್ರೂ ಹುಷಾರಿಲ್ಲ ಅಂತಂದ್ರೆ ಇಲ್ಲಿ ಒಂದು ಗಂಟೆ ಅಥವಾ ಬಾಳೆಕೊನೆಯನ್ನ ಒಪ್ಸೋದ್ರಿಂದ ಅಥವಾ ಯಾವುದಾದ್ರೂ ಯಥಾನುಶಕ್ತಿ ಹರಕೆ ಹೊತ್ಕೊಳ್ಳೋದ್ರಿಂದ ಇಲ್ಲಿ ಅದಕ್ಕೆ ಪರಿಹಾರ ಕೂಡ ಬೇಗನೆ ಸಿಗುತ್ತೆ ಅಂತೆ. ಹಾಗೆ ಅದಕ್ಕೆ ತುಂಬಾ ಪುರಾವೆಗಳೇ ಇದೆಯಂತೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಬೇಡಿ ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಅದು ಏನೇ ಪ್ರಾರ್ಥನೆ ಇಟ್ಟರು ಅದನ್ನ ಆದಷ್ಟು ಬೇಗ ನೆರವೇರಿಸ್ತಾನಂತೆ ಕೂಡ. ಅಷ್ಟು ಮಾತ್ರ ಅಲ್ಲ, ಮಾಡುವಲ್ಲದ ದೇವನ ಈ ಸನ್ನಿಧಿಯು ಮೂರು ಹೆಬ್ಬೆರಸಿನ ಮರದಿಂದ ಆವರಣಗೊಂಡಿದೆ. ಇನ್ನು ವರ್ಷಕ್ಕೊಮ್ಮೆ ನಡೆಯುವಂತಹ ಜಾತ್ರಾ ಮಹೋತ್ಸವದಲ್ಲಿ ಇಲ್ಲಿ ಮಡಲಿನಿಂದ ಚಪ್ಪರವನ್ನ ಹಾಕಲಾಗುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಸೇರ್ತಾರೆ. ಇಂಥ ವಿಶೇಷವಾದ ದೇವಸ್ಥಾನಕ್ಕೆ ನೀವು ಒಂದ್ಸರಿ ವಿಸಿಟ್ ಮಾಡಿ. ಇದರ ಲೊಕೇಶನ್ ಬಂದ್ಬಿಟ್ಟು ಮುರ್ಗೋಳಿ ಹಕ್ಲು ಬಿಜೂರಲ್ಲಿರುತ್ತೆ. ಹಾಗೆ ಇಂಥದ್ದೇ ಕಾರಣಿಕವಾದ ದೇವಸ್ಥಾನಗಳು ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ಆದಷ್ಟು ಬೇಗ ವಿಡಿಯೋ ಮಾಡ್ತೇನೆ. ಇಂಥದ್ದೇ ಇಂಟ್ರೆಸ್ಟಿಂಗ್ ವಿಷಯಕ್ಕೋಸ್ಕರ ನನ್ನ ಚಾನಲ್ನ ತಪ್ಪದೆ ಫಾಲೋ ಮಾಡಿ, ಆದಷ್ಟು ಶೇರ್ ಮಾಡಿ. Thank you.